ರಾಜ್ಯದಲ್ಲಿ ಅತಿವೃಷ್ಟಿಯಿಂದ ಜನಜೀವನ ಅಸ್ತವ್ಯಸ್ತವಾಗಿದೆ. ರೈತರು ಸಂಕಷ್ಟದಲ್ಲಿದ್ದಾರೆ. ಸರ್ಕಾರ ರೈತರ ಸಂಕಷ್ಟಕ್ಕೆ ಧಾವಿಸಬೇಕು. ಇಂತಹ ಸಂದರ್ಭದಲ್ಲಿ ವಿಪಕ್ಷಗಳು ಅತ್ಯಂತ ಅಸಹ್ಯವಾಗಿ ನಡೆದುಕೊಳ್ತಿದೆ ಎಂದು ಕೆಪಿಸಿಸಿ ವಕ್ತಾರ ಆಯನೂರು ಮಂಜುನಾಥ್ ಟೀಕಿಸಿದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸರ್ಕಾರ ಸರಿಯಾಗಿ ನಡೆದುಕೊಳ್ಳಲು ಬಿಡದೆ ವಿಪಕ್ಷಗಳು ಅತ್ಯಂತ ಬೇಜವಾಬ್ದಾರಿಯಿಂದ ನಡೆದುಕೊಂಡಿವೆ. ಬಜೆಟ್ ಸೆಷನ್ನಲ್ಲಿಯೂ ಹೀಗೆ ನಡೆದಿದೆ. ರಾಜಣ್ಣನವರ ಹೇಳಿಕೆಯಿಂದ ಸದನದಲ್ಲಿ ವಿಪಕ್ಷಗಳ ಸದಸ್ಯರು ಅಮಾನತಾಗಿ ಹೊರಬಂದಿದ್ದಾರೆ. ಧರ್ಮಸ್ಥಳ ದೋಷಮುಕ್ತರಾಗಿ ಹೊರಗೆ ಬರಲಿದೆ. ತಪ್ಪಿತಸ್ಥರ ವಿರುದ್ಧ ಕ್ರಮವಾಗಲಿದೆ. ದಸರಾ ಉದ್ಘಾಟನೆಯಲ್ಲಿಯೂ ವಿವಾದವನ್ನ ವಿಪಕ್ಷಗಳು ಹೊರಹಾಕಿವೆ.
ಸನ್ಮಾನ ಹಾಗೇನೆ ಜಿಲ್ಲಾ ಕಾಂಗ್ರೆಸ್ನ ಹಿಂದುಳಿದ ವರ್ಗ ವಿಭಾಗದ ಅಧ್ಯಕ್ಷರಾಗಿರ್ತಕ್ಕಂಥ ರಮೇಶ್ ಶಂಕರಘಟ್ ಅವರು ಉಪಸ್ಥಿತರಿದ್ದಾರೆ. ಮಾಜಿ ಮಹಾನಗರ ಪಾಲಿಕೆಯ ಸದಸ್ಯರಾಗಿರ್ತಕ್ಕಂಥ ಧೀರಾಜ್ ರವರು, ಹಾಗೇನೆ ಕೆಪಿಸಿಸಿಯ ಸದಸ್ಯರಾಗಿರ್ತಕ್ಕಂಥ VH Nagaraj ರವರು, ಹಾಗೇನೆ ಶಿವಮೊಗ್ಗ.
ಸ್ನೇಹಿತರೆ, ಇಡೀ ರಾಜ್ಯದಲ್ಲಿ ಎಂದೂ ಕಾಣದಿರ್ತಕ್ಕಂಥ ಒಂದು ಅತಿವೃಷ್ಟಿ, ಎಲ್ಲ ಕಡೆ ಪ್ರವಾಹ, ರೈತರ ಬೆಳೆಗಳು ನಾಶ ಆಗಿದ್ದಾವೆ, ಜನಜೀವನ ಅಸ್ತವ್ಯಸ್ತ ಆಗಿದೆ, ಜಾನುವಾರುಗಳು ನದಿಗಳಲ್ಲಿ ಕೆರೆಗಳಲ್ಲಿ ಕೊಚ್ಚಿ ಹೋಗ್ತಾ ಇವೆ. ರಾಜ್ಯದ ಬಹುದೊಡ್ಡ ಸಮುದಾಯ ಆಗಿರತಕ್ಕಂಥ ರೈತರು ಅತ್ಯಂತ ಸಂಕಷ್ಟದಲ್ಲಿದ್ದಾರೆ. ಇಂಥ ಸಂದರ್ಭದಲ್ಲಿ ರೈತರ ಸಹಾಯಕ್ಕೆ ಸರ್ಕಾರವು ಧಾವಿಸಬೇಕು. ಆಗಿರಬಹುದಾದಂಥ ಕಷ್ಟ ನಷ್ಟಗಳ ಗಮನವನ್ನ ವಿರೋಧ ಪಕ್ಷಗಳು ಸೆಳಿಬೇಕು. ಇಂಥ ಒಂದು ಸಂಕಷ್ಟದ ಕಾಲದಲ್ಲಿ ಅತ್ಯಂತ ದುರದೃಷ್ಟಕರ ಸಂಗತಿ ಅಂತಂದ್ರೆ ವಿರೋಧ ಪಕ್ಷಗಳು ಅತ್ಯಂತ ಬೇಜವಾಬ್ದಾರಿತವಾಗಿ, ಅಪ್ರಬುದ್ಧವಾಗಿ ಹೇಗೆ ಒಂದು ವಿರೋಧ ಪಕ್ಷ ಕೆಲಸ ಮಾಡಬಾರದು ಅನ್ನೋದಕ್ಕೆ ಸಾಕ್ಷಿಯಾಗಿ ಜನತಾದಳ ಮತ್ತು ಬಿಜೆಪಿ ಕೆಲಸವನ್ನು ಮಾಡ್ತಾ ಇವೆ. ಸದನದಲ್ಲಿ ಕೂಡ
ಹತ್ರ
ಗೊಳಿಸಿದ್ದಾರೆ. ಹಿಂದೆ ಬಜೆಟ್ ಅಧಿವೇಶನದಲ್ಲೂ ಕೂಡ ಹಾಗೆ ಮಾಡಿದ್ರು. ಎಳಸು ನಾಯಕತ್ವದ ಪ್ರತೀಕವಾಗಿ ಇವತ್ತಿನ ಈ ರಾಜ್ಯ ಅತ್ಯಂತ ಭಕ್ತಿ ಶ್ರದ್ಧೆ ಇರತಕ್ಕಂಥ ಭಕ್ತಾದಿಗಳು ಉಚಿತವಾಗಿ ಹೋಗಿ ಬರುವಂಥ ವ್ಯವಸ್ಥೆ ಮಾಡಿದಂಥ ಸಿದ್ದರಾಮಯ್ಯನವರು. ಇವತ್ತು ಕೋಟ್ಯಾಂತರ ಜನ ಧರ್ಮಸ್ಥಳಕ್ಕೆ ಹೋಗಿ ಬರ್ತಾ ಇದ್ರು ಉಚಿತವಾಗಿ. ಅದಕ್ಕೆ ಸಿದ್ದರಾಮಯ್ಯನವರು ಕಾರಣ. ಬಡವರು ಬಗ್ಗರು ಬಿಜಾಪುರ ಗುಲ್ಬರ್ಗ ಆ ಕಡೆಯಿಂದ ಅಷ್ಟು ದೂರದಿಂದ ಬರಕ್ಕೆ ಆಗದೇ ಇದ್ದಂಥ ಭಕ್ತಾದಿಗಳು ಇವತ್ತೇನಾರ ಪ್ರವಾಹದ ಉಪಾಧಿಯಲ್ಲಿ ಧರ್ಮಸ್ಥಳಕ್ಕೆ ಬರ್ತಾ ಇದ್ರೆ, ಅದರ ಘನತೆ ಗೌರವ ಜಾಸ್ತಿ ಆಗಿದ್ರೆ ಭಕ್ತರ ಮನಸ್ಸಿನೊಳಗೆ ಸಿದ್ದರಾಮಯ್ಯನವರ ಉಚಿತ ಬಸ್ಸಿನ ವ್ಯವಸ್ಥೆ ಏನಿದೆ ಅದು ಕಾರಣ. ಧರ್ಮಸ್ಥಳದ ಘನತೆ ಗೌರವ ಇವತ್ತು ಇಮ್ಮಡಿ ಮುಮ್ಮಡಿಯಾಗಿದೆ. ಇವರು ಕೇವಲ ತಮ್ಮ ರಾಜಕಾರಣದ ಹೆಜ್ಜೆಗಳನ್ನು ಹಾಕ್ತಾ ಇದ್ದೇ ಹೊರತು ಧರ್ಮದ ಹೆಜ್ಜೆಗಳನ್ನಲ್ಲ. ಧರ್ಮದ ಬಗ್ಗೆ ಕಿಂಚಿತ್ ಕಲ್ಪನೆ ಆಗಲಿ ಸ್ಪಷ್ಟತೆ ಆಗಲಿ ಇದ್ದದ್ದೇ ಆಗಿದ್ದರೆ ಬಿಜೆಪಿಯ ನಾಯಕರುಗಳಿಗೆ ಧರ್ಮಸ್ಥಳಕ್ಕೆ ಹೇಗೆ ಚ್ಯುತಿ ಬರ್ತಾ ಇದೆ ಅಂತೇಳಿ ಅನ್ನಿಸ್ತೋ ಅದೇ ರೀತಿ ಪಾದಯಾತ್ರೆಯನ್ನ ಹಾಸನಕ್ಕೆ ಮಾಡಬೇಕಾಗಿತ್ತು. ನಮ್ಮ ಸಂಸ್ಕೃತಿಯಲ್ಲಿ ಹೆಣ್ಣು ಮಕ್ಕಳಿಗೆ ಅತ್ಯಂತ ಗೌರವವನ್ನು ಕೊಡುವಂಥ ಪರಂಪರೆ ಇರೋರು ನಾವು. ಅಲ್ಲಿ ನೂರಾರು ಜನ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗಿದೆ, ಬಲವಂತವಾದಂಥ ಘಟನೆಗಳು ನಡೆದಿವೆ ಅಂತೇಳಿ ನ್ಯಾಯಾಲಯ ತೀರ್ಪು ಕೊಟ್ಟ ಮೇಲೂ ಕೂಡ ಅದನ್ನು ಕಿಂಚಿತ್ ಸ್ವಾಗತ ಮಾಡಲಿಲ್ಲ ಇವ್ರು ಯಾರು. ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಾದಾಗ ನ್ಯಾಯಾಲಯ ಗರಿಷ್ಠಾತಿ ಗರಿಷ್ಠ ಶಿಕ್ಷೆಯನ್ನು ಕೊಟ್ಟಾಗ ಸ್ವಾಗತ ಮಾಡಬೇಕಾಗಿತ್ತು. ನಾವು ಪೂಜ್ಯ ಭಾವನೆಯಿಂದ ಕಾಣುವಂಥ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಕ್ಕಿದೆ ಅನ್ನೋಂಥ ಮಾತನ್ನು ಹೇಳಬೇಕಾಗಿತ್ತು, ಅದನ್ನು ಹೇಳಲೇ ಇಲ್ಲ. ಸ್ತ್ರೀಯರನ್ನ ಗೌರವಿಸದೇ ಇರತಕ್ಕಂಥ ಇವ್ರದ್ದು ಧರ್ಮದ ಹೆಜ್ಜೆಗಳು ಯಾವುದು ಇವ್ರದ್ದು? ಅತ್ಯಂತ ಸೆಲೆಕ್ಟಿವ್ ಆಗಿ ಧರ್ಮವನ್ನು ಇಂಟರ್ಪ್ರಿಟೇಷನ್ ಮಾಡುವಂಥ ಎಳಸು ನಾಯಕತ್ವಗಳ ಕಾರಣದಿಂದಾಗಿ ಎರಡೂ ಪಕ್ಷದಲ್ಲಿ ಆ ರಾಜಕೀಯ ಚಹರೆನೇ ಹೊರಟೋಗಿದೆ. ಆ ರಾಜಕೀಯ ಪಕ್ಷಗಳಿಗೆ ವಿರೋಧ ಪಕ್ಷವಾಗಿ ಕೆಲಸವನ್ನೇ ಮಾಡ್ತಾ ಇಲ್ಲ. ವಿವಾದಗಳನ್ನ ಹುಡುಕಿ ವಿವಾದವನ್ನು ಸೃಷ್ಟಿ ಮಾಡಿ ಅದನ್ನ ಬೆಳೆಸಿ ತಮ್ಮ ಬೇಳೆಯನ್ನು ಬೇಯಿಸಿಕೊಳ್ಳುವಂಥ ಈ ಕ್ರಮವನ್ನು ಖಂಡಿಸ್ತಾ ಇದ್ದೇವೆ ನಾವು. ಧರ್ಮಸ್ಥಳದಲ್ಲಿ ಆಗಿರ್ತಕ್ಕಂಥ ಆ ತನಿಖೆ SITನ ಹೃತ್ಪೂರ್ವಕ ಸ್ವಾಗತ ಮಾಡ್ತೇವೆ. ಅಂತಿಮವಾಗಿ ಒಳ್ಳೆಯ ಫಲಿತಾಂಶ ಬರುತ್ತೆ. ಸರ್ಕಾರ ಈ ಕಠಿಣ ಕ್ರಮದಿಂದಾಗಿ.